ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮ ಪಂಚಾಯತಿ ಆವರಣದಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್, ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯತ್ ಇವರ ಸಂಯುಕ್ತಾಶ್ರಯದಲ್ಲಿ ದೇವಸಮುದ್ರ ಹೋಬಳಿ ಮಟ್ಟದ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಂಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗವೇಣಿಯವರು ವಹಿಸಿದ್ರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕ್ಷೇತ್ರದ ಶಾಸಕ NY Gopalakrishna ಅವರು ನೆರವೇರಿಸಿ ಸಂದರ್ಭದಲ್ಲಿ ಅವರು ಕೂಡ ಮಾತನಾಡಿದರು. ಏನೇ ಆದರೂ ಸರ್ಕಾರ ನೀಡಿದಂಥ ಈ 5 ಗ್ಯಾರಂಟಿ ಯೋಜನೆಗಳು ಸಂಕಷ್ಟದಲ್ಲಿರುವ ಜನತೆಗೆ ಅನುಕೂಲವಾಗಿದೆ, ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಅಂತ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಟಿ ಜಗದೀಶ್ ಅವರು ಪ್ರಾಸ್ತಾವಿಕ ನುಡಿಗಳನ್ನು ಹೇಳಿದರು. ಅಲ್ಲದೆ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು ಸರ್ಕಾರದ ಗ್ಯಾರಂಟಿಗಳಿಂದ ತಮಗೆ ಆದ ಅನುಕೂಲತೆಗಳ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಕೂಡ ಸಂದರ್ಭದಲ್ಲಿ ಅವರು ಹಂಚಿಕೊಂಡರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ MR Prakash, Devasamudra ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ GR Kumaraswamy, taluk CDPO Naveen Kumar, taluk BESCOM AEE Shivaprasad, ಗ್ರಾಮದ ಕುಡಿಯುವ ನೀರಿನ ತಾಲೂಕು ಅಧಿಕಾರಿ ಹರೀಶ್, ರಾಂಪುರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಅನಂತಮ್ಮ, ತಾಲೂಕು ಪಶುವೈದ್ಯಾಧಿಕಾರಿ ರಂಗಪ್ಪ ಹಾಗೂ ದೇವಸಮುದ್ರ ಹೋಬಳಿ ವ್ಯಾಪ್ತಿಯ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ತಾಲೂಕು ಮಟ್ಟದ ಅಧಿಕಾರಿಗಳು, ರಾಂಪುರ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಗುಂಡಪ್ಪ ಹಾಗೂ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳು, ಸಾರ್ವಜನಿಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಸಂದರ್ಭದಲ್ಲಿ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳು ಮಾಧ್ಯಮ ಹಾಗೂ ಬಡ ಕುಟುಂಬಗಳಿಗೆ ಯಾವ ರೀತಿ ಅನುಕೂಲತೆ ಆಗಿದೆ ಎನ್ನುವುದನ್ನು ಫಲಾನುಭವಿಗಳು ಈ ಸಂದರ್ಭದಲ್ಲಿ ತಮ್ಮ ಅನಿಸಿಕೆಗಳನ್ನು ಕೂಡ ಹಂಚಿಕೊಂಡರು.
ಆಯ್ತು ಸರ್, ನಾವು ನಿಮಗೆ ಕೈ ಮುಗಿಬೇಕು. ನಮಗೆ ಯಾವ ಮಕ್ಕಳು ನೋಡಲ್ಲ, ನಮಗೆ ಶುಗರು BP ಐತೆ, ನಮಗೆ ಎಲ್ಲದೂ ಅನುಕೂಲ ಆಯ್ತು. ಬಸ್ಸು ಬಿಟ್ರಿ, ಕರೆಂಟ್ ಕೊಟ್ರಿ, ನಾವು ನಿಮಗೆ ಕೈ ಮುಗಿಬೇಕು ಸರ್. ನೀವು ನಮಗೆ ತಂದೆ ಸಮಾನ. ನಾವು ನಿಮಗೆ ಬಡವರು ಕೇಳ್ಕೊಂತ ಇದ್ದೀವಿ. ನಾವು ನಿಮಗೆ ಓಟ್ ಹಾಕೋದು. ನಾವು ಸಾಯವರೆಗೆ ನಮ್ಮ ಮೊಮ್ಮಕ್ಕಳು ಕೂಡ ಹೇಳಿ ಸಾಯ್ತೀವಿ, ನಾವು ಅವ್ರಿಗೆ ಹಾಕಬೇಕು ಅಂತೇಳಿ. ನಾವು ನಿಮ್ಮಿಂದ ಒಳ್ಳೇದಾಗಿ ಇದ್ದೀವಿ ಸರ್.
ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಕೂಡ ಸುಲಲಿತವಾಗಿ ಸುಗಮವಾಗಿ ಕೂಡ ಈ ಅವಧಿ ಪೂರೈಸುವವರೆಗೆ 5 ವರ್ಷಗಳ ಕಾಲನು ಕೊಡಲೇಬೇಕು ಅಂತ ತೀರ್ಮಾನಕ್ಕೆ ಅದು ಬದ್ಧವಾಗಿರ್ತಕ್ಕಂಥ, ಕಂಕಣಬದ್ಧವಾಗಿರ್ತಕ್ಕಂಥ ಸರ್ಕಾರ ಯಾವುದಾದಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೇವೆ. ಮಂತ್ರಿಗಳು ಒಂದ್ಸಾರಿ ನನಗೆ ಕರೆದ್ರೆ, ಹಿಂದೆ ಮಾಜಿ ಮಂತ್ರಿಗಳು, ಆಪ್ತ ಸ್ನೇಹಿತರು ಕೂಡ ನನಗೆ 5 ಗ್ಯಾರಂಟಿಯನ್ನು ಕೊಟ್ಬಿಟ್ಟಿದ್ರಿ, ಈಗ ನೀವು 5 ಗ್ಯಾರಂಟಿಗಳಲ್ಲಿ 5 ಕೊಡಕ್ಕಾಗುತ್ತಾ ಅಥವಾ 1 2 ಕೊಡಕ್ಕಾಗುತ್ತಾ ಅಂತ ಕೇಳಿದ್ರು.
ಬಹುಶಃ ಸಿದ್ದರಾಮಯ್ಯನವರು ಬಾಯಲ್ಲಿ ಯಾವತ್ತಾದ್ರೂ ಒಂದು ಮಾತು ಬಂತು ಅಂದ್ರೆ ಮಾತಿನ ಪ್ರಕಾರ ನಡೀತಕ್ಕಂಥ ಮುಖ್ಯಮಂತ್ರಿ ಯಾರಾದ್ರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ. ಅದರ ಪ್ರಕಾರನೇ ನಾವು 5 ಗ್ಯಾರಂಟಿಗಳು ಕೂಡ ಇದು ಮಾಡೇ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದ್ರು. ಇವತ್ತು 5 ಗ್ಯಾರಂಟಿಗಳು ನಾವೆಲ್ಲರೂ ಅನುಭವಿಸ್ತಾ ಇದ್ವಿ. ನಿಮಗೆಲ್ಲರಿಗೂ ಒಳ್ಳೇದಾಗ್ಲಿ ಈ ವಿಚಾರದಲ್ಲಿ.
ರಾಜ್ಯ ಸರ್ಕಾರ ಮೇ ತಿಂಗಳಲ್ಲಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದ್ದು, ಈ ಸರ್ಕಾರ ನುಡಿದಂತೆ ಮೊದಲನೇ ಕ್ಯಾಬಿನೆಟ್ನಲ್ಲಿ ಜೂನ್ 11ನೇ ತಾರೀಕು ಮೊದಲನೇ ಕ್ಯಾಬಿನೆಟ್ನಲ್ಲಿ ಶಕ್ತಿ ಯೋಜನೆಯನ್ನು ಮೊದಲನೇ ಅನೌನ್ಸ್ ಮಾಡಿದರು. ಜುಲೈ 4ರಂದು ಅನ್ನಭಾಗ್ಯ ಯೋಜನೆಯನ್ನು ಜಾರಿಗೆ ತಂದರು. ಆಗಸ್ಟ್ 30ರಂದು ಗೃಹಲಕ್ಷ್ಮಿ ಯೋಜನೆಯನ್ನು ಪ್ರಾರಂಭ ಮಾಡಿದರು. ಮೊನ್ನೆ ತಾನೇ ಜನವರಿ 12ರಂದು ಯುವ ನಿಧಿ ಅನ್ನುವ ಒಂದು ಯೋಜನೆಯನ್ನು ಸಹ ಜಾರಿಗೆ ತಂದರು. ಆಗಸ್ಟ್ 1ನೇ ತಾರೀಕು ಗೃಹ ಜ್ಯೋತಿಯನ್ನು ಈ ಸರ್ಕಾರ ಜಾರಿಗೆ ಬಂದ ಮೇಲೆ ಜಾರಿಗೆ ತಂದಿದ್ದಾರೆ. ಇದರಂತೆ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯನ್ನು ಸರ್ಕಾರ ಜಾರಿಗೆ ತಂದಿದ್ದು, ಈ ತಾಲೂಕಿನಲ್ಲಿ 35,226 ಜನ ಫಲಾನುಭವಿಗಳು ಪ್ರತಿ ತಿಂಗಳು 2,000 ರೂಪಾಯಿಯಂತೆ ಮನೆಗೆ ನೇರವಾಗಿ ನಗದು ಮೂಲಕ ಅವರ ಮನೆಗೆ ಜಮಾ ಆಗ್ತಾ ಇದೆ.
ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದೆರಡು ಮಾತುಗಳನ್ನು ಆಡೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅದರಲ್ಲಿ ಶ್ರೀಶಕ್ತಿ ಯೋಜನೆ, ಶ್ರೀಶಕ್ತಿ ಯೋಜನೆಯಿಂದಾಗಿ ಸರಿಸುಮಾರು ಹೆಣ್ಮಕ್ಳು ಎಲ್ಲಿಗೂ ಹೋಗಕ್ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಮನೇಲಿರ್ತಕ್ಕಂಥ ಸಮಸ್ಯೆಗಳು, ಮನೇಲಿರ್ತಕ್ಕಂಥ ಸಮಸ್ಯೆ ಅಂದ್ರೆ ಗಂಡ ಆಗ್ಲಿ, ಅತ್ತೆನಾಗ್ಲಿ, ಮಾವನಾಗ್ಲಿ ಯಾರನ್ನಾದ್ರೂ ಕೇಳ್ಕೊಂಡು ಹೋಗ್ಬೇಕಾಗಿತ್ತು. ಕೇಳ್ಕೊಂಡು ಹೋಗ್ಬೇಕಂದ್ರೆ ಅವ್ರ ಹತ್ರ ನಾವು ದುಡ್ಡಿಸ್ಕೊಂಡು ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ಚಾರ್ಜ್ಗಾದ್ರೂ ದುಡ್ಡಿಸ್ಕೊಂಡು ಹೋಗ್ಬೇಕಾಗಿತ್ತು. ಈಗ ಹಂಗ ಆಗ್ತಾ ಇಲ್ಲ. ಯಾಕಂದ್ರೆ ಸರ್ಕಾರ ಶ್ರೀಶಕ್ತಿ ಯೋಜನೆಯನ್ನ ಅನುಷ್ಠಾನಗೊಳಿಸಿರೋದ್ರ ಮೂಲಕ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣವನ್ನ ಮಾಡೋದ್ರ ಸಲುವಾಗಿ ಮಹಿಳೆಯರು ಯಾವುದೇ ಭಯ ಇಲ್ಲದೆ ಓಡಾಡ್ತಕ್ಕಂಥ ಸಂದರ್ಭ ಈ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಆಗಿದೆ. ಹಾಗೂ ಗೃಹಲಕ್ಷ್ಮಿ ಯೋಜನೆಯಿಂದಾಗಿ ಪ್ರತಿ ತಿಂಗಳು 2,000 ದುಡ್ಡು ಪ್ರತಿ ಫಲಾನುಭವಿಗಳಿಗೆ ಬರ್ತಾ ಇದೆ, ಅಕೌಂಟಿಗೆ ಬರ್ತಾ ಇದೆ. ಆದ್ರೆ ಈಗಾಗಲೇ ನಾನು ಕೂಡ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿನೇ. 5 ತಿಂಗಳ ಕಂತನ್ನ ನಾನು ತಗೊಂಡಿದ್ದೀನಿ ಈಗಾಗಲೇ. ಅದರಿಂದಾಗಿ ಮಹಿಳೆ ಪರಾವಲಂಬಿ ಅಲ್ಲ, ಸ್ವಾವಲಂಬಿ ಅನ್ನೋದನ್ನ ಮಹಿಳೆಯರು ಕೂಡ ರುಜುವಾತು ಮಾಡಿ ತೋರಿಸ್ಬೋದಾಗಿದೆ. ಇದರಿಂದ ಇಷ್ಟು ಹೇಳ್ತಾ ನನ್ನ ಎರಡು ಮಾತುಗಳನ್ನ.
ಒಬ್ರು ಅನ್ನದ ಭಾಗ್ಯವನ್ನು ಕೊಟ್ಟಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನನ್ನ ನಮಸ್ಕಾರಗಳು.
ಗೃಹಲಕ್ಷ್ಮಿ ಯೋಜನೆಯಿಂದ ನನಗೆ ಎಷ್ಟು ಹೆಲ್ಪ್ ಆಗಿದೆ ಅಂದರೆ, ನಾನು ಒಂದು ಸರಿ ನಮ್ಮವರು ಎಲ್ಲಿಗೂ ಹೋಗಿಲ್ಲ, ಒಂದು ವಾರ ಆಗಿತ್ತು ಕೆಲಸಕ್ಕೆ ಹೋಗಿದ್ದಿಲ್ಲ. ಈಗ ನನಗೆ ಏನು ಮಾಡಲಿ, ನಾನು ಹೆಂಗೆ ಎಲ್ಲಿ ತರಲಿ, ಸಾಲ ಎಲ್ಲಿ ತರಲಿ ಅಂತ ಟೆನ್ಷನಲ್ಲಿ ಇರುತ್ತೆ. ಹಾಗೆ ಹಾಗೆ ಬಂತು, ಫೋನಿಗೆ ಮೆಸೇಜ್ ಬಂತು, 2000 ಬಿದ್ದಿತ್ತು. ಆಗ ನಮಗೂ ಧೈರ್ಯ ಬಂತು, ಎಷ್ಟು ನಮಗೆ ಅನುಕೂಲ ಆಯಿತು, ನಮಗೆ ದೇವ್ರ ದಯದಿಂದ ಆಯಿತು ಅಲ್ಲ, ಅವರು ಇದ್ದಾರಲ್ಲ ನಮಗೆ ಅಂತ ಅಂದ್ಕೊಂಡ್ವಿ. ಒಂದು ಸರಿ ಹೆಂಗಾಗಿತ್ತು, ನನ್ನ ಮಗನಿಗೆ ಕಾಲೇಜ್ ಫೀಸ್ ಕಟ್ಟಬೇಕಾಗಿತ್ತು. ಹಾಗೆ ಒಂದು ಸರಿ ಕಾಲೇಜ್ ಫೀಸ್ಗೆ ಅಮೌಂಟ್ ಕಡಿಮೆ ಇತ್ತು. ನಾನು ನಮ್ಮವರು ಜಗಳ ಮಾಡ್ತಾ ಇದ್ವಿ. ಅದೇ ಟೈಮ್ಗೆ ಮತ್ತು 2000 ಬಿತ್ತು. ಹಾಗೆ ಆ ಥರ ಬಿದ್ದಿದ್ದಕ್ಕೆ ನಮಗೆ ಭಾಳ ಅನುಕೂಲ ಆಯಿತು. ಮತ್ತು ಕಾಲೇಜ್ಗೆ ನನ್ನ ಮಗನಿಗೆ ಅಡ್ಮಿಷನ್ ಮಾಡ್ಸೋಕ್ಕೆ ಹೋಗ್ಬೇಕಾಗಿತ್ತು, ಬಸ್ಸಿಗೆ ಚಾರ್ಜ್ ಕೂಡ ಇಲ್ಲ. ಏನು ಮಾಡಲಿ, ಪಾಸ್ ಇದು ಆಧಾರ್ ಕಾರ್ಡ್ ಇದ್ದಿದ್ದಕ್ಕೆ ಹೋದ್ವಿ, ಹೋಗಿ ಮಾಡಿದ್ವಿ. ಬಂದು ಬರೇ ಬಸ್ ಚಾರ್ಜ್ ಇಲ್ಲಿದ್ರೆ ಆಟೋ ಚಾರ್ಜ್ಗೆ ಎಷ್ಟೋ ದುಡ್ಡು ಇಡ್ತೀವಿ, ಆದರೆ ಬಸ್ ಅಷ್ಟು ಲಾಂಗ್ ಹೋಗಿ ಬರ್ತೀವಿ. ನಮಗೆ ಭಾಳ ಅನುಕೂಲ ಮಾಡಿಕೊಟ್ಟಿದೆ ಸರ್ಕಾರ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ನಮಸ್ಕಾರ.